ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ಯಾವುದೇ ಒಬ್ಬ ವ್ಯಕ್ತಿ ಸಾಯಬೇಕಾದ್ರೆ ಅವರ ಸ್ಥಳ, ಸಾವಿನ ಸ್ಥಳ, ಆಮೇಲೆ ಸಮಯ ಮೊದಲೇ ನಿರ್ಧಾರ ಆಗಿರುತ್ತಾ, ಅದ್ರ ಬಗ್ಗೆ ನಾನು ಇವತ್ತು ಹೇಳ್ತೀನಿ. ರೀಸೆಂಟಾಗಿ ಆಸ್ಟ್ರೇಲಿಯಾದಲ್ಲಿರೋ ನಮ್ಮ ಕನ್ನಡ ಜನ ಮೊನ್ನೆ ಒಂದು ವಾರದ ಹಿಂದೆ ಫೋನ್ ಮಾಡಿದರು. ಅವರ ತಂದೆ ಆಸ್ಟ್ರೇಲಿಯಾದಲ್ಲೇ ಇದ್ದರು. ಅವರು ಸಾಯಕ್ಕಿಂತ ಮುಂಚೆ ಅವರು ಊರಿಗೆ ಬರ್ತಾರೆ. ಊರಿಗೆ ಬಂದ ಮೇಲೆ ಅವರ ಡೆತ್ ಆಗುತ್ತೆ ಹಾರ್ಟ್ ಅಟ್ಯಾಕಿಂದ. ಓಕೆ, ಅವರು ಅವ್ರ ತಂದೆ ಆತ್ಮ ಜೊತೆ ನಾವು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅವರು ಅಪಾಯಿಂಟ್ಮೆಂಟ್ ತೊಗೊಂಡಿದ್ದಾರೆ. ಅವ್ರ ತಂದೆ ನೋಡಿ ಎಲ್ಲ ಚೆನ್ನಾಗೇ ಇದ್ದರು. ಆಸ್ಟ್ರೇಲಿಯಾದಲ್ಲಿದ್ದಾಗ ನಮ್ಮ ತಂದೆ ಚೆನ್ನಾಗೇ ಇದ್ದರು. ಈ ಥರ ಆಗುತ್ತೆ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ಊರಿಗೆ ಹೋದ್ಮೇಲೆ ವಿಡಿಯೋ ಕಾಲಲ್ಲೇ ಇದ್ದರು ಅವರು. ವಿಡಿಯೋ ಕಾಲಲ್ಲೇ ನೋಡ್ತಾ ನೋಡ್ತಾನೆ ಹಾಸ್ಪಿಟ್ಲಿಗೆ ಹೋಗುವಾಗ ಅವರ ಹಾರ್ಟ್ ಅಟ್ಯಾಕ್ ಆಗಿದೆ, ಅಲ್ಲಿ ಡೆತ್ ಆಯಿತು. ಇವಾಗ ಆಸ್ಟ್ರೇಲಿಯಾದಲ್ಲಿನೇ ಅವರ ಸಾವಾಗಬೇಕಾಗಿತ್ತಲ್ವ, ಆಗಿಲ್ಲ. ಅವರ ಖುದ್ದು ತಳ ಊರು ಎಲ್ಲಿರುತ್ತೆ ಅಲ್ಲಿ ಬಂದು ಅವರ ಡೆತ್ ಆಯಿತು. ಫ್ಯಾಮ್ಲಿ ಎಲ್ಲ ಅಲ್ಲೇ ಇತ್ತು, ಆಸ್ಟ್ರೇಲಿಯಾದಲ್ಲೇ ಇದ್ದಾರೆ. ಓಕೆ, ಇವಾಗ ಈ ಅಂಕಲ್ ಅವರ ಸಾವಿನ ಸ್ಥಳ ಆಮೇಲೆ ಸಮಯ ನಿರ್ಧಾರವಾಗಿದೆ, ಮೊದಲೇ ನಿರ್ಧಾರ ಆಗಿದೆ. ಓಕೆ, ಆಮೇಲೆ ನಮ್ಮ ಅಜ್ಜಿ ಅವರು 3 ಜನ ಗಂಡು ಮಕ್ಕಳು. ಅವರು ಎಲ್ಲ ಕಡೆ ತಿರ್ಗಾಡ್ಕೊಂಡು ಬಂದರು. ತಿರ್ಗಾ ಎಲ್ಲರಿಗೆ ಭೇಟಿಯಾಗಿ ಬಂದು ಪುನಃ ಬಂದು ನಮ್ಮ ಮನೆಯಲ್ಲೇ, ನಮ್ಮ ತಂದೆ ಎಲ್ಲಿದ್ರಲ್ಲ ಅಲ್ಲಿ, ನಮ್ಮ ತಂದೆ ಎಲ್ಲಿ ಪ್ರಾಣ ಹೋಗಿದೆ ಅಲ್ಲ ಅಲ್ಲಿನೇ ಅವ್ರ ಪ್ರಾಣ ಹೋಯಿತು, ಅದೇ ಜಾಗದಲ್ಲಿನೇ ಹೋಯಿತು. ಇವಾಗ ನಮ್ಮ ಅಜ್ಜಿ ಸಾವಿನ ಸ್ಥಳ ಆಮೇಲೆ ಸಮಯ ಕೂಡ ನಿರ್ಧಾರ ಆಗಿದೆ. ಓಕೆ, ಆಮೇಲೆ ನಮ್ಮ ಫ್ರೆಂಡ್ ಇದ್ದಾರೆ ಕನ್ನಡದವರು, ಅವರ ಇಲ್ಲಿ ಡೆಲ್ಲಿನಲ್ಲಿ ಅವರ ಬ್ರದರ್ ಕೂಡ ಅವ್ರ ಹತ್ರ ಬಂದು ಇದ್ದು ಸ್ವಲ್ಪ ದಿನ ಇಲ್ಲೇ ಕೆಲಸಕ್ಕೂ ಹಚ್ಚಿದ್ರಂತೆ, ಅವರು ಜಾಬ್ ಕೊಡಿಸಿದ್ರಂತೆ. ಜಾಬ್ ಎಲ್ಲ ಮಾಡಿಬಿಟ್ಟು ಲಾಸ್ಟ್ ಸಾವಿನ ಟೈಮಲ್ಲಿ ಅವ್ರು ಏನು ಮಾಡ್ತಾರೆ ಅಂತ ಒಂದು ಸಿಚುವೇಶನ್ ಬರುತ್ತೆ, ಊರಿಗೆ ಹೋಗಬೇಕಾಗಿರೋ ಒಂದು ಸಿಚುವೇಶನ್ ಬರುತ್ತೆ. ಆಗ ಅವರು ಊರಿಗೆ ಹೋಗ್ತಾರೆ. ಅವ್ರ ತಮ್ಮ ಊರಿಗೆ ಹೋಗ್ಬಿಟ್ಟು ಅವರ ಮನೆ ಎಲ್ಲಿ ಅವರ ತಾಯಿ ತಂದೆ ಇದ್ದಾರಲ್ಲ ಆ ಮನೆಯಲ್ಲಿ ಜಗಳ ಆಗಿರುತ್ತಂತೆ ಅವ್ರದ್ದು. ಅವ್ರು ಏನು ಮಾಡ್ತಾರೆ, ಫ್ರೆಂಡ್ ಮನೇಲಿ ಉಳ್ಕೋತಾರೆ. ಸ್ವಲ್ಪ ದಿನ ಫ್ರೆಂಡ್ ಮನೇಲೇ ಉಳ್ಕೊಂಡು ಸಾಯೋದಿನ್ನೂ 2 ದಿನ ಇದೆ ಅನ್ನೋವಾಗ ಅವರು ಮತ್ತೆ ಒಂದು ಅವ್ರ ಮನೆ ಏನಿದೆಯಲ್ಲ, ಆ ಮನೆ ಪಕ್ಕ ಒಂದು ತೋಟ ಇದೆ, ಆ ತೋಟದ ಮನೇಲಿ ಹೋಗಿ ಇಳ್ಕೋತಾರೆ. ಜಸ್ಟ್ ಸಾಯೋದು ಇವತ್ತು ನೈಟ್ ಇದೆ ಅಂದಾಗ ಇವತ್ತು ಬೆಳಗ್ಗೆ ಬರ್ತಾರೆ ಮನೆಗೆ. ಓಕೆ, ನೋಡಿ 3 ಜಾಗ ಚೇಂಜ್ ಆಯ್ತು ಅವ್ರದ್ದು. 3 ಜಾಗ ಚೇಂಜ್ ಆಗಿಬಿಟ್ಟು ಸಾಯೋ ದಿನ ಬಂದು ಅವರ ತಂದೆ ಎಲ್ಲಿ ಪ್ರಾಣ ಹೋಗಿತ್ತು ಅದೇ ಮನೆಯಲ್ಲಿ, ಅದೇ ಸ್ಥಳದಲ್ಲಿ ಅವರ ಪ್ರಾಣ. ಅದು 15ನೇ ತಾರೀಕಂತೆ, ಡೇಟ್ ಕೂಡ ಫಿಕ್ಸು. ಅವ್ರ ತಂದೆ ಕೂಡ ಅದೇ ಡೇಟಲ್ಲಿ ಹೋಗಿದ್ದಾರೆ, ಅವರ ಅಜ್ಜಿನೂ ಇದ್ರಂತೆ, ಅವ್ರ ಅಜ್ಜಿ ಕೂಡ ಅದೇ ಡೇಟಲ್ಲಿ ಹೋಗಿದ್ದಾರೆ. ಆಮೇಲೆ ಆ ಹುಡುಗ ನಮ್ಮ ಫ್ರೆಂಡ್ ತಮ್ಮ ಕೂಡ ಅದೇ ಡೇಟಲ್ಲಿ ಹೋದರು. ಇಲ್ಲಿ ಆ 3 ಜನರ ಸಾವಿನ ಸ್ಥಳ ಆಮೇಲೆ ಸಮಯ ನಿರ್ಧಾರ ಆಗಿದೆ ಅಲ್ವಾ? ದೇವ್ರು ನೋಡಿ, ಅವ್ರು ಎಲ್ಲೋ ಒಂದು ಕಡೆ ಯಾವುದೋ ಒಂದು, ಇವಾಗ ಡೆಲ್ಲಿ ಅಂದರೆ ದೂರನೇ ಅಲ್ವಾ, ಆಸ್ಟ್ರೇಲಿಯಾ ಅದು ಕೂಡ ದೂರ ಅಲ್ವಾ? ಅವ್ರವ್ರ ಊರಲ್ಲೆಲ್ಲ ಹೋಗಿ ಭೇಟಿಯಾಗಿ ಬರ್ತಾರೆ. ಇವಾಗೇನು ಯಾತ್ರೆಗೆ ಹೋಗಬೇಕು, ಅವರ ಸಾವಿನ ಯಾತ್ರೆ ಹೋಗ್ಬೇಕಂದ್ರೆ ಯಾರ್ಯಾರಿಗೆ ಭೇಟಿ ಆಗಬೇಕು ಎಲ್ಲರಿಗೂ ಭೇಟಿಯಾಗಿ ಕೊನೆಗೆ ಸಾವಿನ ಗಳಿಗೆಯಲ್ಲಿ ಅವರು ಯಾವ ಸ್ಥಳಕ್ಕೆ ಹೋಗಬೇಕು ಆ ಸ್ಥಳಕ್ಕೆ ಹೋಗಿ ಸೇರ್ತಾರೆ. ಆಗ ಅವರ ಡೆತ್ ಆಗುತ್ತೆ ಅಲ್ವಾ? ಸಾವು ನಿರ್ಧಾರ ಆಗಿಬಿಟ್ಟಿರುತ್ತೆ. ಇಂಥ ದಿನನೇ, ಇಂಥ ಸಮಯನೇ, ಇಂಥ ಸ್ಥಳದಲ್ಲೇ ಆಗಬೇಕು ಅಂತ ಮೊದಲೇ ನಿರ್ಧಾರ ಆಗಿರುತ್ತೆ. ಒಂದು ಅಮ್ಮ ತನ್ನ ಖುದ್ದು ಊರಿಂದ ಮಗಳು ಬೇರೆ ಹೊರಗಡೆ ಇರ್ತಾರೆ, ದೂರ ಊರ್ದ ಮಗಳಿಗೆ ಕೊಟ್ಟಿರ್ತಾರಲ್ವ, ಗಂಡನ ಮಾಡಿಬಿಟ್ಟು ಆ ಗಂಡನ ಮನೇಲಿ ಇರ್ತಾರೆ ಮಗಳು. ತನ್ನ ಖುದ್ದು ಊರೆಲ್ಲ ಎಲ್ಲರಿಗೂ ಭೇಟಿಯಾಗಿ ಮಗಳ ಮನೇಲಿ ಹೋಗ್ತಾರೆ. ಮಗಳ ಮನೇಲಿ ಹೋಗಿ ಅವ್ರಿಗೆ ಡೆತ್ ಆಗುತ್ತೆ. ಅವ್ರ ಮಗಳು ನಮಗೆ ಫೋನ್ ಮಾಡಿಬಿಟ್ಟು, ನನ್ನ ಮನೇಲೇ ನಮ್ಮ ಅಮ್ಮನ ಡೆತ್ ಆಯಿತು, ನಾನು ಕರ್ಸ್ಕೊಂಡೆ, ನನ್ನ ಅಮ್ಮನ ನಾನು ಊರಿಗೆ ಕಳಿಸ್ಕೊಡ್ಬೇಕಾಗಿತ್ತಾ, ನನ್ನಿಂದ ತಪ್ಪಾಯ್ತಾ, ಆ ಥರ ಎಲ್ಲ ಅವರು ಫೋನ್ ಮಾಡಿ ಕೇಳ್ತಾಯಿದ್ರು. ಆದರೆ ಅವ್ರ ತಪ್ಪಲ್ಲ ಅಲ್ಲಿ, ಅವರು ಖುದ್ದು ಚೂಸ್ ಮಾಡಿರೋದು. ಆ ಅಮ್ಮ ನನ್ನ ಮಗಳ ಮನೇಲೇ ನನ್ನ ಡೆತ್ ಆಗಬೇಕು ಅಂತ ಮನಸ್ಸಲ್ಲೆಲ್ಲ ಅಂದ್ಕೊಂಡಿರ್ತಾರೆ, ಅವರ ಸಬ್ಕಾನ್ಷಿಯಸ್ ಮೈಂಡಲ್ಲೂ ಅವ್ರು ಅಂದ್ಕೊಂಡಿರ್ತಾರೆ ಫಸ್ಟು. ಅದು ನಿರ್ಧಾರ ಆಗಿದೆ, ಮಗಳ ಹತ್ರನೇ ಅವ್ರ ಪ್ರಾಣ ಹೋಗಬೇಕು, ಮಗಳು ಎಲ್ಲಿರ್ತಾಳೆ ಅಲ್ಲೇ ಅವ್ರ ಪ್ರಾಣ ಹೋಗಬೇಕು, ಅದೇ ಸಮಯಕ್ಕೆ ಪ್ರಾಣ ಹೋಗಬೇಕು ಅಂತ ಮೊದಲೇ ನಿರ್ಧಾರ ಆಗಿದೆ ಅಲ್ಲಿ. ಓಕೆ, ಒಬ್ಬ ವ್ಯಕ್ತಿ ಸಾಯಕ್ಕಿಂತ ಮುಂಚೆ ತನಗೆ ಇಷ್ಟ ಆಗಿರೋರು, ತನಗೆ ತುಂಬ ಬೇಕಿರೋರು ಅವ್ರನ್ನ ಭೇಟಿ ಆಗ್ತಾರೆ. ಭೇಟಿ ಆಗಿಬಿಟ್ಟೆ ಅವರ ಒಂದು ಸಾವಿನ ಡೇಟು ಫಿಕ್ಸ್ ಆಗುತ್ತೆ, ಆಮೇಲೆ ಅವರ ಸಾವಾಗುತ್ತೆ. ಹಾಗೆ ಆಮೇಲೆ ಅದು ಇವಾಗ ಮುಂಚೆನೇ ತೀರಿ ಹೋಗಿರೋರು ಇರ್ತಾರಲ್ಲ, ಅವ್ರಿಗೂ ಗೊತ್ತಾಗುತ್ತೆ, ಹಾಂ ಇವಾಗ ನಮ್ಮ ಮನೆಯಲ್ಲಿ ಈ ವ್ಯಕ್ತಿಗೆ ಸಾವಾಗುತ್ತೆ ಅಂದರೆ ಆ ವ್ಯಕ್ತಿನ ತಿರ್ಗಾ ಎಲ್ಲಿ ಕರ್ಕೊಂಡು ಬಂದು ಸಾವು ಆಗಬೇಕು ಅಲ್ಲಿಗೆ ಎಲ್ಲ ಕಡೆ ತಿರ್ಗಾಡ್ಕೊಂಡು ವಾಪಸ್ ಅಲ್ಲೇ ಕರ್ಕೊಂಡು ಬರ್ತಾರೆ. ನಮ್ಮ ಹಿರಿಯರು, ಪೂರ್ವಜರು, ನಮಗಿಂತ ಮುಂಚೆ ಹೋಗಿರೋರು ನಮ್ಮ ಸ್ಥಳ ಎಲ್ಲಿ, ಸಾವಿನ ಸ್ಥಳ ಎಲ್ಲಿ ಆಗಬೇಕು ಅಲ್ಲಿ ಕರ್ಕೊಂಡು ಹೋಗ್ತಾರೆ ಅವರು. ಓಕೆ, ಆಗ ಅವರ ಡೆತ್ ಆಗುತ್ತೆ. ಇನ್ನೊಂದು ಕೆಲ ಕಡೆ ಏನಾಗುತ್ತೆ, ನೀವು ಯಾವಾಗ ಹುಟ್ಟಿರ್ತೀರಲ್ಲ ಆವಾಗಲೇ ನಿಮ್ಮ ಡೆತ್ತು. ಇವಾಗ ನೋಡಿ, ದೀಪಾವಳಿ ಹಬ್ಬದ ದಿನ ಹುಟ್ಟಿದ್ದೀರಾ ಅಂದ್ಕೊಳ್ಳಿ. ದೀಪಾವಳಿ ಹಬ್ಬದ ದಿನ ನಿಮ್ಮದು ಒಂದು ವೇಳೆ ಸಾವು ವಾಪಸ್ ತಿರ್ಗಾ ದೀಪಾವಳಿ ಹಬ್ಬಕ್ಕೇ ಒಂದೊಂದು ವೇಳೆ ಸಾವು ಆಗುತ್ತೆ. ಆಮೇಲೆ ಬಂಗಾರ ಕೊಡೋ ಬನ್ನಿ ಹಬ್ಬ, ದಸರಾ ಹಬ್ಬ ಇರುತ್ತಲ್ಲ, ಆವಾಗಲೇ ಒಂದು ಹುಡುಗ ಹುಟ್ಟಿರೋದು, ಆವಾಗಲೇ ಅವ್ನ ಡೆತ್ತು ಕೂಡ ಆಯಿತು. ಅದೇ ಹಬ್ಬಕ್ಕೇ ತಿರ್ಗಾ ಡೆತ್ ಆಯಿತು ಒಂದು. ಓಕೆ, ಹುಟ್ಟಿರೋ ದಿನ ಅದು ಯಾವ ದಿನ ಇರುತ್ತಲ್ಲ ಆ ಟೈಮ್ಗೂ ನಿಮ್ಮ ಡೆತ್ ಆಗ್ಬೋದು. ಇನ್ನು ಆಕ್ಸಿಡೆಂಟ್ ಆಗಿರುತ್ತೆ, ಬಾವಿಲಿ ಬೀಳೋದಾಗಲಿ, ಕರೆಂಟ್ ಶಾಕಿಂದ ಈ ಥರ ಎಲ್ಲ ಆದರೆ ಅದು ತಪ್ಪಿಂದನೂ ಆಗಿರ್ಬೋದು. ಅಂತಲ್ಲಿ ಇನ್ನೂ ಆಯುಷ್ ಇದ್ದರೂ ಇರುತ್ತೆ. ಅದಕ್ಕೆ ಸಾವಿನ ಸ್ಥಳ ಅಥವಾ ಸಮಯ ನಿರ್ಧಾರ ಆಗಿದ್ರೂ ಆಗಿರುತ್ತೆ, ಅಥವಾ ಇಲ್ಲ ಕೂಡ ಇರ್ಬೋದು. ಓಕೆ, ಆದರೆ ಈ ಪ್ರಾಕೃತಿಕವಾಗಿ ದೇವರು ಖುದ್ದಾಗಿ ಕರ್ಕೊಂಡು ಹೋಗ್ತಾರಲ್ಲ, ಅಲ್ಲಿ ನಿಮ್ಮ ಸಾವಿನ ಸ್ಥಳ ಆಮೇಲೆ ಸಮಯ ನಿರ್ಧಾರವಾಗಿರುತ್ತೆ, ಮೊದಲೇ ಡಿಸೈಡ್ ಆಗಿರುತ್ತೆ. ಅದನ್ನು ಯಾರು ಕೇಳ್ಕೊಂಡು ಬಂದಿರ್ತಾರೆ? ನೀವೇ ಕೇಳ್ಕೊಂಡು ಬಂದಿರ್ತೀರ. ಮೇಲೆ ನೀವು ಹುಟ್ಟೋಕ್ಕಿಂತ ಮುಂಚೆನೇ ನಾನು ಇದೇ ಡೇಟ್ಗೆ ನನ್ನ ಸಾವಾಗಬೇಕು, ಇದೇ ಸ್ಥಳದಲ್ಲೇ ನನ್ನ ಸಾವಾಗಬೇಕು ಅಂತ ನೀವು ಮೇಲಿಂದನೇ ಡಿಸ್ಕಸ್ ಮಾಡಿಕೊಂಡು ನೀವು ಹುಟ್ಟಿರ್ತೀರ. ಓಕೆ, ಇಷ್ಟೇ ಉಸಿರಾಟನ ತಗೊಂಡು ಬಂದಿರ್ತೀರ ನೀವು. ನೀವು 100 ಉಸಿರಾಟ ತಗೊಂಡು ಬಂದಿದ್ದೀರಾ ಅಂದ್ಕೊಳ್ಳಿ. ಆ 100 ಉಸಿರಾಟ ಯಾವಾಗ ಮುಗಿಯುತ್ತೆ ಆಗ ನಿಮ್ಮ ಸಾವು ಕೂಡ ನಿಶ್ಚಿತ ಆಗಿರುತ್ತೆ. ಓಕೆ ಓಕೆ, ಗೊತ್ತಾಗಿದೆ ಅಲ್ವಾ? ನನ್ನ ಪ್ರೀವಿಯಸ್ ವೀಡಿಯೋನಲ್ಲಿ, ಹಿಂದಿನ ವೀಡಿಯೋನಲ್ಲಿ ಒಬ್ಬರು ಮೇಡಮ್ ಅವ್ರ ಮಗನಿಗೆ ಒಂದು ಬುಕ್ ಬರೀತಾ ಇದ್ದೀನಿ ಮೇಡಮ್ ನಾನು, ಆದರೂ ಕನಸಲ್ಲಿ ಬರ್ತಾ ಇಲ್ಲ ಅಂತ ಹೇಳಿದ್ದಾರೆ. ನಾನು ಹೇಳ್ಕೊಟ್ಟಿದ್ದೆ, ಬರಿಬೇಕು, ಅವ್ರಿಗೆ ಲೆಟ್ರ್ ಬರೆದು ನಿಮ್ಮ ದಿಮ್ ಕೆಳಗಡೆ ಇಟ್ಕೊಳ್ಳಿ, ಅವ್ರ ಕನಸಲ್ಲಿ ಬರ್ತಾರೆ ಅಂತ ಒಂದು ವೀಡಿಯೋನಲ್ಲಿ ನಾನು ಹಾಕಿದ್ದೀನಿ. ಅವ್ರು ಆ ವಿಡಿಯೋ ನೋಡಿ ಹೇಳ್ತಾ ಇದ್ದಾರೆ, ಒಂದು ಬುಕ್ಕೆಲ್ಲ ಬರೆದುಬಿಟ್ಟೆ ನನ್ನ ಮಗ ನನ್ನ ಕನಸಲ್ಲಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವು ಒಂದು ಬುಕ್ಕು ಬರೆಯೋದು ಬೇಕಾಗಿಲ್ಲ, ಬರೀ ಒಂದು ಲೆಟ್ರ್, ಫಸ್ಟ್ ಲೆಟ್ರ್ ಏನು ಬರೀತೀರಲ್ಲ ಅಲ್ಲಿ ಒಂದು ಶ್ರದ್ಧೆ ಭಕ್ತಿಯಿಂದ ನೀವು ಬರೀತಾ ಇರಬೇಕಾದ್ರೆ ಪ್ರೆಸೆಂಟಲ್ಲಿ ಇರಬೇಕು. ಪ್ರೆಸೆಂಟ್ ಅಂದರೆ ನಿಮ್ಮ ಧ್ಯಾನ ಪ್ರೆಸೆಂಟ್ ಅಲ್ಲಿ ಇರಬೇಕು. ಓಕೆ, ನಿಮ್ಮ ತಲೆಯಲ್ಲಿ ಬೇರೆ ಏನೋ ವಿಚಾರ ಮಾಡ್ತಾ ಇರ್ತೀರಾ, ಅಲ್ಲಿ ಬರೀತಾ ಇರ್ತೀರಾ, ಆ ಥರ ಅಲ್ಲ. ನೀವು ಎಲ್ಲಿ ಬರೀತಾ ಇದ್ದೀರಾ ಅಲ್ಲೇ ನಿಮ್ಮ ಮಗನಿಗೆ ಮಾತಾಡ್ತಾ, ನಾನು ಹೀಗೆ ಇದೊಂದು ಕ್ವಶನ್ ಕೇಳ್ತಾ ಇದ್ದೀನಿ ಮಗನೇ, ಇದಕ್ಕೆ ನನಗೆ ಉತ್ತರ ಕೊಡು ಅಂತ ಪ್ರೆಸೆಂಟ್ ಮೂಮೆಂಟಲ್ಲೇ ಇದ್ದು ನೀವು ಅವ್ರಿಗೆ ಭಕ್ತಿ ಶ್ರದ್ಧೆಯಿಂದ ಫಸ್ಟು ದೇವರಿಗೆ, ಫಸ್ಟು ಪರಮೇಶ್ವರನಿಗೆ ಒಂದೆರಡು ಲೈನ್ ಬರೆದ್ಬಿಟ್ಟು ಆಮೇಲೆ ನಿಮ್ಮ ಮಗನಿಗೆ ಒಂದೆರಡು ಲೈನ್, ಒಂದೇ ಕ್ವಶನ್ ಬರೀಬೇಕು. ಬುಕ್ಕೆಲ್ಲ ಏನು ಬರೆದ್ರಿ ನೀವು? ಬುಕ್ಕಲ್ಲಿ ಏನು ಬರೆದಿದ್ದೀರಾ? ಒಂದೇ ಕ್ವಶನ್ನ ಅವ್ನ ಕನ್ಸಲ್ಲಿ ಬರೋವರೆಗೂ ನೀವು ರಿಪೀಟ್ ಮಾಡ್ತಾ ಇರಬೇಕು. ಅವ್ನು ನಿಮ್ಮ ಹತ್ರನೇ ಇದ್ದಾನೆ, ಅವ್ನು ನಿಮ್ಮ ಜೊತೆಲೇ ಇದ್ದಾನೆ ಅನ್ನೋ ಥರ ಮಾತಾಡ್ತಾ ರಿಪೀಟ್ ಮಾಡಿ ಒಂದೇ ಕ್ವಶನ್ ಕೇಳಬೇಕು. ಓಕೆ, ಒಂದೇ ಕ್ವಶನ್ ಬರೆದ್ಬಿಟ್ಟು ತಲೆ ದಿಂಬು ಕೆಳಗಡೆ ಇಟ್ಕೊಂಡು ಮಲ್ಕೊಳ್ಳಿ, ಬರ್ತಾರೆ. ನಿಮ್ಮ ಕನಸಲ್ಲಿ ಆಗಲಿಲ್ಲ ಅಂದರೂ ನಿಮ್ಮ ಫ್ಯಾಮ್ಲಿ ಮೆಂಬರಲ್ಲಿ ಕನಸಲ್ಲಿ ಬಂದು ಅದನ್ನು ಹೇಳ್ತಾರೆ, ಆ ಕ್ವಶನ್ಗೆ ಅವರು ಉತ್ತರ ಕೊಡ್ತಾರೆ. ನಿಮ್ಮ ಕನಸಲ್ಲಿ ಬರಬೇಕು ಅಂತ ಅವರು ತುದಿಗಾಲಲ್ಲಿ ನಿಂತ್ಕೊಂಡಿದ್ದಾರೆ ನಿಮ್ಮ ಮಗ, ಆದರೆ ನೀವು ಅವರನ್ನು ಬರೋದಕ್ಕೆ ಬಿಡೋದಿಲ್ಲ. ಯಾಕಂದರೆ ನಿಮ್ಮ ಮೈಂಡ್ ಫುಲ್ಲು ಕ್ಲೋಸ್ ಆಗಿರುತ್ತೆ, ಫುಲ್ಲು ತುಂಬ್ಕೊಂಡಿರ್ತೀರ ನಿಮ್ಮ ಮೈಂಡನ್ನು. ಓಕೆ, ಅದಕ್ಕೋಸ್ಕರ ಅವರು ನಿಮ್ಮ ಕನಸಲ್ಲಿ ಬರೋಕ್ಕಾಗಲ್ಲ. ಮತ್ತು ನಾನು ಹೇಳಿರೋ ಅಂತಲೇ ಇನ್ನೊಬ್ಬ ಅಮ್ಮ ಮಾಡ್ತಾ ಇದ್ದಾರೆ, ಅವ್ರಿಗೆ ದಿನಾ ಕನಸಲ್ಲಿ ಬರ್ತಾ ಇದ್ದಾನೆ ಮಗ. ಅಲ್ಲಿ ಮತ್ತೆ ನಾವು ಸ್ಟಾಪ್ ಮಾಡಿಬಿಟ್ವಿ ಕನಸಲ್ಲಿ ಬರೋದನ್ನು. ದಿನ ಬರಬಾರ್ದಲ್ವಾ, ಅವ್ರದ್ದು ಮೇಲೆ ಏನಾದರೂ ಕೆಲಸ ಇರುತ್ತೆ. ಬರೀ ಅಮ್ಮನ ಕನಸಲ್ಲೇ ಬರ್ತಾ ಇದ್ದರೆ ಅವ್ರ ಮುಂದಿನ ಯಾತ್ರೆ ಹೇಗೆ ಮಾಡಬೇಕು ಅವರು ಅಲ್ವಾ? ಅದಕ್ಕೆ ಒಂದು ಸತಿ ಎರಡು ಸತಿ ಬಂದರೆ ಮುಗೀತು, ಬರೆಯೋದನ್ನು ನಿಲ್ಲಿಸ್ಬಿಡ್ಬೇಕು. ಬೇಕಾದಾಗ ಅವರು ಇಷ್ಟ, ಅವ್ರು ಬಂದಾಗ ಬಂದಿರ್ತಾರೆ. ಓಕೆ ಓಕೆ ಆಮೇಲೆ ನಿಮಗೆ ಏನಾದರೂ ಪ್ರಾಬ್ಲಮ್ಸ್ಗಳಿದ್ದರೆ, ಮಾಟ ಮಂತ್ರ, ಮಕ್ಕಳಾಗದೇ ಇರೋದು, ಕುಡಿತದ ಚಟ, A to Z ಏನೇ ಇರಲಿ, ಶರೀರದಲ್ಲಿ ಪ್ರಾಬ್ಲಮ್ ಆಗ್ತಾಯಿದೆ, ದುಡ್ಡಿನ ಪ್ರಾಬ್ಲಮ್ ಆಗ್ತಾಯಿದೆ, ಮದುವೆ ಆಗ್ತಾಯಿಲ್ಲ, ಜಾಬ್ ಸಿಗ್ತಾಯಿಲ್ಲ, ನಿಮ್ಮ ಪೂರ್ವಜನ್ಮ ನೋಡಬೇಕಾದ್ರೆ ಈ ಜನ್ಮದಲ್ಲಿ ಏನೇ ನಿಮಗೆ ತೊಂದರೆಗಳಾಗ್ತಾಯಿದ್ರೆ ಪೂರ್ವಜನ್ಮದಲ್ಲಿ ಹೋಗಿ ಅದನ್ನು ಕಂಡುಹಿಡಿಬೋದು. ನಿಮ್ಮ ರೂಟ್ ಕಾಸ್, ನಿಮ್ಮ ಪಾಪದ ಕರ್ಮನ ಕಟ್ ಮಾಡೋದು. ಓಕೆ, ಈ ಥರ ಏಂಜಲ್ಸ್ಗೆ ಭೇಟಿಯಾಗೋದು, ನಿಮ್ಮನ್ನು ಬಿಟ್ಟು ಹೋಗಿರೋರು ಆತ್ಮಲೋಕದಲ್ಲಿರೋರನ್ನ ಸಂಪರ್ಕ ಮಾಡೋದು, ಏನೇ ಆಗಲಿ, ಯಾವುದೇ ಏನೇ ಇದ್ದರೂ ನಮಗೆ ಸಂಪರ್ಕ ಮಾಡಿ. ಒಂದು ಸತಿ ನಾವು ಅಟೆಂಡ್ ಮಾಡಲಿಲ್ಲ ಅಂದರೆ ಪದೇ ಪದೇ ಮಾಡ್ತಾ ಇರಬೇಕು. ಓಕೆ, ಮೆಸೇಜ್ ಹಾಕಿ. ಒಂದೊಂದು ಟೈಮಲ್ಲಿ ನಾವು ಸೆಷನಲ್ಲಿ ಇರ್ತೀವಿ ಅಲ್ವಾ, ಆಗ ನಾವು ಕಾಲ್ ಅಟೆಂಡ್ ಮಾಡಲ್ಲ. ಅದಕ್ಕೆ ಏನಾದರೂ ನಿಮ್ಗೆ ಜಾಸ್ತಿನೇ ಏನಾದರೂ ತೊಂದರೆ ಇದ್ದರೆ ನಮಗೆ ಬಾರಿ ಬಾರಿ ಕಾಲ್ ಮಾಡಿ, ಆಮೇಲೆ ಮೆಸೇಜ್ ಕೂಡ ಮಾಡಿ, ನಾವು ಅಟೆಂಡ್ ಮಾಡ್ತೀವಿ. ಓಕೆ, ಸರಿ. ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ. ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡಿಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.